ಇದು ಗಟ್ಟಿಮೇಳ ಸೀರಿಯಲ್ನಲ್ಲಿ ಸಾಕಷ್ಟು ಹೆಸರು ಮಾಡಿ ಅಭಿನಯಿಸಿದಂಥ ಅದ್ಭುತವಾದ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಬೇಸರದ ಸುದ್ದಿ ಅಂತ ಹೇಳ್ಬೋದು. ವಯಸ್ಸಾದ ಕಾರಣದಿಂದ ಕೂಡ ಇವರು ಬಳಲ್ತಿದ್ರು ಅಂತ ಹೇಳ್ಬೋದು. ಗಟ್ಟಿಮೇಳ ಸೀಸನ್ ಒಂದರಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುತ್ತಾ ನಾಯಕಿಯ ಪಾತ್ರವನ್ನು ನಿರ್ವಹಿಸಿದ್ರು ಅಂತ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದೆ ಇದೀಗ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಯಾರು ಈ ನಟಿ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರಲ್ಲ, ಪದ್ಮಾ ಕುಮಟಾ ಅವರು. ಪದ್ಮಾ ಕುಮಟಾ ಅವರು ಸದ್ಯ ಮೂಲದ ರಂಗಭೂಮಿ ಕಲಾವಿದರಾಗಿ ಕಾಣಿಸಿಕೊಂಡವರು. ಸಾಕಷ್ಟು ಸೀರೆಗಳಲ್ಲಿ ಕೂಡ ಹಿಂದೆನೂ ಕೂಡ ಮಾಡಿದ್ದರು. ಹೌದು, ಎರಡು ಸಾವಿರದ ಎರಡು, ಎರಡು ಸಾವಿರದ ಒಂದು, ಎರಡು ಸಾವಿರದ ಇಸ್ವಿಲಿ ಪದ್ಮಾ ಕುಮಟಾ ಅವರು ತುಂಬಾ ಪೀಕ್ ಅವರ್ಸಲ್ಲಿದ್ದರು ಅಂತ ಹೇಳ್ಬೋದು. ಆಗ ಬರ್ತಿದ್ದಂಥ ವಟಾರ, ಮಳೆಬಿಲ್ಲು, ಯಾವ ಜನ್ಮದ ಮೈತ್ರಿಯೋ, ಗುಪ್ತಗಾಮಿನಿ ಹೀಗೆ ಸಾಕಷ್ಟು ದೊಡ್ಡ ದೊಡ್ಡ ಸೀರೆಗಳಲ್ಲಿ ಅಭಿನಯಿಸಿ ಹೆಸರು ಕೂಡ ಮಾಡಿದಂಥ ಪದ್ಮಾ ಕುಮಟಾ ಅವರು ಗಟ್ಟಿಮೇಳ ಸೀಸನ್ ಒಂದರಲ್ಲಿ ಸುಮಾರು ಎಂಟುನೂರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಐದು ಜನ ಹೆಣ್ಣು ಮಕ್ಕಳ ತಾಯಿಯಾಗಿ ಇವರು ಗುರುತಿಸಿಕೊಂಡ್ರು. ಇಂಥ ಪದ್ಮಾ ಕುಮಟಾ ಅವರು ಇಂದು ವಯಸ್ಸಾದ ಕಾಯಿಲೆಯಿಂದ ತೀವ್ರ ಹೃದಯಾಘಾತವಾಗಿ ಮುಂಜಾನೆ ಎರಡು ಮೂವತ್ತರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ. ಇನ್ನು ಈ ಸುದ್ದಿಯನ್ನು ಕೇಳಿದಂಥ ಗಟ್ಟಿಮೇಳ ತಂಡದವರು ತುಂಬಾ ಕಂಬನಿ ಮಿಡಿದಿದ್ದಾರೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ. ಧನ್ಯವಾದ.